Let's go.
Hi, hello, ನಮಸ್ಕಾರ. ಎಲ್ಲರಿಗಿದ್ದೀರಾ ಬಂಧುಗಳೇ? ನಾನು ನಿಮ್ಮ ಪ್ರೀತಿಯ ಮಲ್ಲಿಕಾರ್ಜುನ್. ಸ್ನೇಹಿತರೆ, ಇವತ್ತು ನಮ್ಮ ಊರಿನಿಂದ ಶ್ರೀ ಯಾದಗಿರಿ ಮಲೆ ಮಲ್ಲಯ್ಯನ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಕಾರಣ ಏನಪ್ಪ ಅಂದರೆ, ನಮ್ಮ ಅಣ್ಣವರ ಮಕ್ಕಳ ಜವಳ ಇದು, ಅದಕ್ಕೆ ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ನೋಡ್ತಾ ಇದ್ದೀರಾ, ಇದು ಲಿಂಗಸೂರು ರೋಟು. ನಮ್ಮ ಮುದುಗಲ್ಲಿಂದ ಹೋಗ್ಬೇಕು. ನೆಕ್ಸ್ಟು ಕ್ರಾಸ್ ಬರ್ತಾ ನೋಡಿ. ಹಾಗೆ ಹೋಗ್ಬೇಕಾದ್ರೆ ಒಂದು ಇದೊಂದು ಇರಲಿ ಅಂತ ಸೂರ್ಯ ಅಸ್ತ ಆಗ್ತಾ ಇದ್ನ, ಆದ ಟೈಮ್ ಸ್ವಲ್ಪ ವಿಡಿಯೋ ಮಾಡೀನಿ. ವೀರಭದ್ರೇಶ್ವರ ದೇವಸ್ಥಾನ ಟೆಂಪಲ್ ಕೂಡ ಅಲ್ಲಿ ಬಂದಿದೆ. ಈ ಸೈಡ್ ಹೋದರೆ ರೈಟಲ್ಲಿ ಮಸ್ಕಿ ಬರುತ್ತೆ, ಈ ಕಡೆ ಬಾಗಲಕೋಟೆ ಕೋಟೆ ಹೋಗುತ್ತೆ. ಲೆಫ್ಟಲ್ಲಿ, ರೈಟಲ್ಲಿ ಮಸ್ಕಿ. ಇದು ಬಂದು ಪೆಟ್ರೋಲ್ ಬಂಕು. ಈ ಪೆಟ್ರೋಲ್ ಬಂಕಲ್ಲಿ ಗಾಡಿಗೆ ಎಣ್ಣೆ ಹಾಕ್ಸ್ಕೊಂತ ಇದ್ದೀವಿ. ನೆಕ್ಸ್ಟ್ ಹೋಗ್ತಾ ಇದೀವಿ ನೋಡಿ. ಇನ್ನು ಲಿಂಗಸೂರು ಹೈವೇ ರೂಟ್ ಇದು. ಇದೇ ಪೆಟ್ರೋಲಲ್ಲಿ ಇವಾಗ ತಾನೇ ಎಣ್ಣೆ ಹಾಕ್ಸ್ಕೊಂಡಿದ್ದು. ಎಷ್ಟು ಎರಡು ಸಲ ಬಂದಿದೆ ಅಲ್ವಾ ಇದು ವಿಡಿಯೋ? ಸರಿ, ತಪ್ಪು ನೋಡಿ. ಮತ್ತು ಇದು ಲಿಂಗಸೂರು ಬಂದಾಯಿತು. ಈ ಕಸಬಾ ಲಿಂಗಸೂರು ಇದು. ಹಾಗೆ ಇದು ಲಿಂಗಸೂರು ಸ್ಟಾರ್ಟಿಂಗ್ ಆಗೋದು ಎಲ್ಲಿದೆ, ಮೇನ್ ಸಿಟಿ ಇದು ಆದ ಮೇಲೆ ಬರುತ್ತೆ, ತೋರಿಸ್ತೀನಿ. ಮತ್ತೆ ಇವಾಗ ಮತ್ತೆ ರೋಡಲ್ಲಿ ಹೋಗ್ತಾ ಇದೀವಿ ನೋಡಿ. ಸೊ ಹೋಗ್ತಾ ಹೋಗ್ತಾ ಇದ್ದೀವಿ. ಈ ಬೈಕ್ ಸವಾರರ ಮೇಲೆ ಅಪೋಸಿಟ್ ಆಗಿ ಬರ್ತಾ ಇರ್ತಾರೆ. ದಯವಿಟ್ಟು ಸ್ವಲ್ಪ ಗಾಡಿ ನೋಡ್ಕೊಂಡು ಬನ್ನಿ. ಆಕ್ಸಿಡೆಂಟ್ ಅಂದರೆ ಆಕ್ಸಿಡೆಂಟ್ ಆಗುವ ಚಾನ್ಸಸ್ ಜಾಸ್ತಿ ಇದ್ದೇ ಇರುತ್ತೆ. ಇದು ನಾನು ಪೆಟ್ರೋಲ್ ಬಂಕು ಅಂದರೆ ಫಸ್ಟು ಅಯೋಧ್ಯೆ ಯಾತ್ರೆ ಮಾಡ್ಬೇಕಾದ್ರೆ ನಾನು ಇರುವ ಅಂದರೆ ಅವತ್ತು ನೈಟ್ ವಸ್ತಿ ಉಳಿದಿದ್ದೆ, ಅದೇ ಪೆಟ್ರೋಲ್ ಬಂಕು. ಇದು ಗಾರ್ಡನ್ನು. ಇದು ಹೊಸ್ದಾಗಿ ಸ್ಟಾರ್ಟಿಂಗ್ ಆಗಿರುವ ಹೈಕೋರ್ಟ್, ಉಚ್ಚ ನ್ಯಾಯಾಲಯ ಅಂತ ಹೇಳ್ತಾರೆ. ಸೊ ಇದು ಸಿಟಿ ಎಂಟರ್ ಆಗಿದ್ದೀವಿ. ಇನ್ನು ನೆಕ್ಸ್ಟ್ ಬರ್ತಾ ಸರಿ ಅಂದರೆ ಲೆಫ್ಟ್ ಸೈಡಲ್ಲಿ ಬಸ್ ಸ್ಟ್ಯಾಂಡ್ ಇರೋದು.
ಇನ್ನು ಸಿಟಿ ಎಂಟ್ರ್ ಆಗ್ತಾ ಇದೀವಿ ಇನ್ನು. ಮತ್ತೆ ಬೇರೆ ಕಡೆ ಹೋಗೋದು, ಇದು ರಾಯಚೂರು ಟು ಹೋಗ್ಬೇಕು. ಇನ್ನು ಅಂದರೆ ಯಾದಗಿರಿಗೆ ಬಂದಾಯಿತು. ಇನ್ನು ರಾತ್ರಿ ಎಲ್ಲ ನೆಕ್ಸ್ಟು ಅಂದರೆ ರಾತ್ರಿ ಎಲ್ಲ ಇಲ್ಲೇ ಮಲಗಿದ್ವಿ ಆಚೆ. ಆಮೇಲೆಲ್ಲ ಬೆಳಗ್ಗೆದ್ದೆಲ್ಲ ಅಡುಗೆ ಮಾಡ್ಕೊತಾ ಇದ್ರೆಲ್ಲ. ರಾತ್ರಿ ಊಟ ಮಾಡಿ ಮಲಗಿದ್ವಿ. ಮತ್ತು ಬೆಳಗ್ಗೆ ನಾಷ್ಟ, ಉಪ್ಪಿಟ್ಟು ಎಲ್ಲ ನಾಷ್ಟ ಮಾಡ್ಕೊಂಡು ಇವಾಗ ತಾನೇ ದರ್ಶನಕ್ಕೆ ಹೋಗ್ಬೇಕು. ಇನ್ನು ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಕೆಲವೊಬ್ರು ಹೋಳಿಗೆ ಜಳಕ ಮಾಡಿ ಬಂದಿದ್ದಾರೆ. ಹಾಗೆ ಇನ್ನು ದೇವಸ್ಥಾನ ಬಂದಾಯ್ತು, ಎಂಟ್ರಿ ಆಗ್ತಾ ಇದೀವಿ ಇನ್ನು ದೇವಸ್ಥಾನ ಎಂಟ್ರಿ. ದೇವಸ್ಥಾನ ಹೋಗ್ತಾ ಇದೀವಿ, ದರ್ಶನಕ್ಕೆ ಹೋಗ್ತಾ ಇದೀವಿ ಇವಾಗ. ಇಲ್ಲೆಲ್ಲ ತುಂಬ ಅಂಗಡಿಗಳಿದ್ದಾವೆ, ಫೋಟೋಗಳು ಆಯಿತು, ನಾನಾ ಥರ ನೋಡೋಕೆ ಸಿಗ್ತಾ ಇದೆ ಇಲ್ಲೆಲ್ಲ. ಮೆಟ್ಲು ಹತ್ತಾ ಹೋಗ್ತಾ ಹೋಗ್ತಾ ಇರ್ಬೇಕು. ಇದು ದೊಡ್ಡ ಬೆಟ್ಟ ಕೂಡ ಇದೆ. ಇದು ಮೇಲೆ ಹೋಗುತ್ತೆ, ಸುಸ್ತಾಗುತ್ತೆ ಜಾಸ್ತಿ. ಡೌನ್ ತೋರಿಸ್ತಾ ಇದ್ದೀನಿ, ಇದು ವಾಪಸ್ ಬಂದಿರೋದು. ನಮ್ಮ ಗಾಡಿ ಡ್ರೈವರ್ ಬಂದು ನೋಡ್ರಿ ಇಲ್ಲಿ ಟಾಟಾ ಮಾಡ್ಕೊಂತ.
ಇದು ದೊಡ್ಡ ಆಂಡ್ರಿ ಇದು.
ದೊಡ್ಡ ಗಂಟೆಗಳು ಹಾಕಿದ್ದಾರೆ. ಕಾಳು ಹಂಗೆ ಕಾಯಿ ಹೊಡಕತ್ತೆ ನೋಡ್ರಿ. 20 ರೂಪಾಯಿ ಹೂ ಕೊಡಂತ ಖಾಲಿ ಬಿದ್ದ ನಾಣ್ಯಗೆ ಒಬ್ಬತ್ತಿಗೆ. ಈ ಅಮ್ಮನ ಬಾತರ್ಕ ಹೆಂಗ್ ನೋಡಕತ್ತಾರ ನೋಡ್ರಿ. ಏನು
ಒಂದ್ ಆನಿ ಅಲ್ಲಿ ಮಕ್ಕಂದೈತ್ರಿ.
ಕಾಯಿ ವರ್ಷ ಹೊತ್ನ್ಯಾಗ ನಮ್ಮ ಗದ್ದಪ್ಪಗ ಚೇಂಜ್ ಕೇಳ್ಕೋರ 20 ರೂಪಾಯಿ ಹಿಡ್ಕೊಂಡ್ ಕೂತಿದ್ದ ಒಬ್ಬ ಅಲ್ಲಿ ತೆಲ್ತೀನವ. ಹಂಗ ಹಿಂಗೆ ಒದ್ದಾಡ್ಕೊಂಡ್ ಕೊಟ್ಟು ಬಂದ 10 ರೂಪಾಯಿ ಸಂದು. ಆಮೇಲೆ ಡಿ ನಮಸ್ಕಾರ ಹಾಕತ್ತಾರ ಅಲ್ಲಿ. ನಮ್ಮ ಗದ್ದಪ್ಪ ನೋಡ್ರಿ, ಗಾಡಿ ಎಲ್ಲ ನೋಡಕತ್ತೀರಿ ಎಷ್ಟು ಒಳ ಐತಲ್ಲ ಬೆಟ್ಟ ಅಂತ. ಹುಡುಗ ನೋಡ್ರಿ 7 ಕೋಟಿ 7 ಕೋಟಿ ಅನ್ನಕತ್ತಾನ. ಆಮೇಲೆ ನಾನು ಅನ್ನೋದಕ್ಕೆ ಈ ಹುಡುಗ ಬಾ ತರ್ಕ ನೋಡಕತ್ತಿ ಹುಡುಗ. ನಮ್ಮ ಬಸ್ಸನ್ನ ನೋಡ್ರಿ ಹೆಂಗ್ ನೋಡಕತ್ತೀನಿ ನೆಟ್ಟಿಸಿ. ಯಾವ ದರ್ಶನ ಆಗುತ್ತಪ್ಪ ದೇವ್ರ ದರ್ಶನ ಅಂತ ಒಲೆ ಹಾಕೊಂಬಿಟ್ಟ. ಅರ ಕೆಳಗಡೆ ನಮ್ಮ ಹುಡುಗ ಇದ್ನ, ಭಾಳ ತಲೆ ತಿನ್ಕತ್ತಿದ್ನ.
ಒಂದ್ ಆನೆ ಮರಿ ಅದು.
ದರ್ಶನಕ್ಕೆ ಹೋಗ್ತಾ ಇದೀವಿ ಲೈನಲ್ಲಿ. ನಾನಂತೂ ದರ್ಶನ ಮಾಡ್ಕೊಂಡು ಆಚೆ ಬಂದೆ. ಒಳಗಡೆ ಕ್ಯಾಮ್ರಾ ನಡೆಯೋದಿಲ್ಲ ಅಂದರು, ಅದಕ್ಕೆ ಫೋನ್ ಆಫ್ ಮಾಡಿದ್ದೆ. ಇಲ್ಲಿ ನಂದಿ ಅಪೋಸಿಟ್ ಕಾಣ್ತಾ ಇದ್ದಾನೆ. ಇವೇ ಮಕ್ಳು ನೋಡ್ರಿ, ಇವೇ ಮಕ್ಕಳು ಜಗಳ ಆಗಿರೋದು.
ನಮ್ ದೊಡ್ಡಪ್ಪನ ಮಗನ್ರಿ.
ಭಾಳ ಬೆರಕಿದಾವ್ರಿ ಅವನು, ಹೆಂಗ್ ಮಾತಾಡ್ತಾವ ನೋಡ್ರಿ. ಯಾಕೆ ವಿಡಿಯೋ ಮಾಡ್ತೆ ಅಂತ ಹೇಳ್ರಿ.